ಜಗದೀಷ್ಟೇ ತವ ನಿಲಯೇ. ಬಾಲಕ್ ಮಾಡುವ
ಭಜದಿಷ್ಟೇತರ
ಹಸು ಇದು ಆಗಿನ
ಇದು ನೋಡಿ, ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ, ಯಾರೂ ಹಸು ಕಟ್ಟಲ್ಲ. ಅಂಥದ್ರಲ್ಲಿ ನಮ್ಮ ಡಾಕ್ಟರ್ ಏನು ಮಾಡಿದ್ದಾರೆ, ನನಗೆ ಹಸು ಬೇಕು.
ಬೇಕು ಹಸು.
ಬಾಡಿಗೆ ಬರೋರಿಗೂ ಹೇಳಿದ್ದಾರೆ, ನಮ್ಮಲ್ಲಿ ಹಸು ಇದೆ, ನೀವು ಇದರಿಂದ ತೊಂದರೆ ಆಗುತ್ತೆ ಅನ್ನೋಂಗಿದ್ರೆ ನೀವು ಬರೋದು ಬೇಡ.
ನಮಗಿದು ಬಂದ ಮೇಲೆ ಇದು ಸತ್ಯ, ನಮ್ಮ ಕಷ್ಟಗಳು ಎಷ್ಟೋ ಮಟ್ಟಿಗೆ ನಿವಾರಣೆ ಆಗ್ಬಿಟ್ಟ.
ಮುನಿ ಭೀಮಾ.
ಇದರ ಹಾಲು, ಇದರ ಸಗಣಿ, ಇದರ ದರ್ಶನ, ಇದರ ಜೊತೆ ಒಡನಾಟ, ಇದರ ಜೊತೆ ಒಂದು ತೃಪ್ತಿ. ಆಮೇಲೆ ಎಲ್ಲಿ ಗೋ ಕಾಣ್ತದ ಅಲ್ಲಿ ನಮಸ್ಕಾರ ಮಾಡ್ಬೇಕಂತ. ನಮ್ಮ ಹಸುಗಳೆಲ್ಲ ದೇಸಿ ಹಸುಗಳು. ಈಗ ನೀವೇ ಸಾಕ್ಷಿ ಇದಕ್ಕೆ. ವಾಸನೆ ಇದನ್ನ ಸ್ವಲ್ಪ ಕೂಡ ವಾಸನೆ ಇಲ್ಲ. ಸರಿ, ಬೆಂಗಳೂರಿನಲ್ಲಿ ಈ ಜಾಗ ಇಷ್ಟೆಲ್ಲ ಇಟ್ಕೊಂಡಿದ್ದೀರಿ, ಇದನ್ನು ಎದಕ್ಕಾರು ಉಪಯೋಗಿಸ್ಬೋದಲ್ಲ ಅಂತ ಕೇಳ್ತಾರೆ. ಆದರೆ ನಾನು ಹೇಳೋದು ಒಂದು ಮಾನಸಿಕ ನೆಮ್ಮದಿ, ಸಾಮಾಜಿಕ ನೆಮ್ಮದಿ, ವೈಜ್ಞಾನಿಕವಾದ ನೆಮ್ಮದಿ, ಧಾರ್ಮಿಕ ನೆಮ್ಮದಿ, ಇವೆಲ್ಲನೂ ಒಗ್ಗೂಡಿಸುವಂಥ ಕೇಂದ್ರ ಬಿಂದು ಇದು. ಇದು ಕೇಂದ್ರ ಬಿಂದು ಇದು. ಅವ್ರು ಬಂದು ಇಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಎಷ್ಟೋ ಜನ ಹೇಳ್ತಾರೆ, ಸರ್ ನನಗೆ ಬ್ಲಡ್ ಪ್ರೆಷರ್ ಕಂಟ್ರೋಲ್ನಲ್ಲಿ ಬಂದಿದೆ ಈಗ ಅಂತ. ತಮ್ಮ ದುಃಖ ನೋವನ್ನು ಮರೆತು ಅವರು ಎಲ್ಲ ಒಂಥರ ಇರ್ತಾರೆ.
ಹೌದು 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 ಹೌದು.
ಇಲ್ಲಿ ಇಲ್ಲಿ ಇದು ಒಂಥರ ಕಿಂಡರ್ ಗಾರ್ಟನ್ ತರ. ಅಂಬ ನೋಡಿ ನೋಡಿ, ಸಿ ಲುಕ್ ಎಟ್ it.
ಅಂಬಾ.
ನಾನು doctor Vishnu N Hayagriva, professor of medicine, BR Ambedkar Medical College, Bangalore. ಈಗ ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ. ಈ ಒಂದು ಹಸು ನಮಗೇನು ನಮ್ಮ ಸನಾತನ ಧರ್ಮ, ಕಲ್ಚರು, ವಿಜ್ಞಾನ, ನಮ್ಮ ಮಾನಸಿಕ ಶಾಂತಿ ಮತ್ತು ನಮ್ಮನ್ನು ಸಾಮಾಜಿಕವಾಗಿ ಒಂದು ಒಗ್ಗೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇದರ ಬಗ್ಗೆ ನೀವು ಇಲ್ಲಿ ಬಂದಿದ್ದೀರಿ. ನಮ್ಮ ತಿಳಿದಂಥದ್ದು ನಾನು, ನನ್ನ ಮನೆಯವರು ಅರುಂಧತಿ ಅಂತ, ನನ್ನ ಮಗಳು ಯಜ್ಞ ಡಾಕ್ಟ್ರು ಡೆಟ್ರಾಯ್ಟ್ನಲ್ಲಿ ಇರ್ತಾಳೆ, ನನ್ನ ಮಗ ಮೆಲ್ಬೋರ್ನಲ್ಲಿ ಇರ್ತಾಳೆ, ಎಲ್ಲರೂ ಇದ್ದೀವಿ.
ನಮಸ್ಕಾರ.
ಇನ್ನೊಬ್ಬ ಮಗಳು ನ್ಯೂಯಾರ್ಕಲ್ಲಿ ಇರ್ತಾಳೆ. ನಾವೆಲ್ಲ ಒಂದು ಒಂದು ಏನೋ ಒಂದು ಮನೆಯಲ್ಲಿ ಇನ್ನೊಂದು ಮನೆ ಥರ ಇದ್ದು ಬಿಟ್ಟಿವಿ. ಈ ಇವಳ ಹೆಸರು ನಮ್ಮ ತಾಯಿ ಹೆಸರು. ನಾನು ಬದರಿಯಲ್ಲಿದ್ದಾಗ ಇವಳು ಮನೆಗೆ ಬಂದ್ಲು, ಅದಕ್ಕೆ ಇವಳಿಗೆ ಅಲಕನಂದ ಅಂತ ಹೆಸರಿಟ್ಟಿದ್ದೀನಿ. ಇನ್ನೊಂದು ಇವಳ ಮಗಳು ಅಲ್ಲಿದ್ದಾಳೆ, ಅವಳಿಗೆ ನಾವು ಭಾಗೀರಥಿ ಅಂತ ಹೆಸರಿಟ್ಟಿವಿ. ಇವರಿಬ್ಬರು ಸೇರಿ ಗಂಗಾ ನದಿ ಥರ ನಮ್ಮದು ಪ್ರೀತಿ ಗಂಗಾ ನದಿ ಥರ ಹರಿಸ್ತಾ ಇದ್ದಾರೆ. ನಿರಂತರವಾಗಿ ನಮ್ಮ ಪ್ರೀತಿಯನ್ನು ಹರಿಸಿ ನಮ್ಮೆಲ್ಲರನ್ನೂ ಒಗ್ಗೂಡಿಸ್ತಾ ಇದ್ದಾರೆ. ಜಯ ಕೊಲ್ಹಾಪುರ ನಿಲಯೇ ಜಗದೀಶೇ
ಕೊಲ್ಲಾಪುರ ನಿಲಯೇ ಭಜದಿಷ್ಟೇ ದುಷ್ಟಾಂತಕ ಕದನ ತುಂಗಮುಕುಲರದನ ಸುರರಮಣೀನುತ ಚರಣೆ ವಂಜಿತ ಮುನಿ ಭೀಮಾ ಕುಂಕುಮರಂಜಿತ ಪಾಲೆ.
ನೀ ತಿನ್ನಿಸು ದಾರಿ, ನೀನು ತಿನ್ನಿಸು ಯಹನ ತಿನ್ನಿಸ. ರಮಣಿ ಮರಣೆ ಜಿತಮುನಿ ಮಂದರ ರಂಜಿತ ಪಾಲೆ. ಬೆಂಗಳೂರಂಥ ನಗರದಲ್ಲಿ 1 ಸೆಂಟಿಮೀಟರ್ 1 ಫೀಟ್ ಬೈ 1 ಫೀಟ್ಗೆ 20,000 25,000 ರೇಟ್ ಇದೆ. ಜನ ಕೇಳ್ತಾರೆ, ಸರಿ ಬೆಂಗಳೂರಿನಲ್ಲಿ ಈ ಜಾಗ ಇಷ್ಟೆಲ್ಲ ಇಟ್ಕೊಂಡಿದ್ದೀರಿ, ಇದನ್ನು ಎದಕ್ಕಾರು ಉಪಯೋಗಿಸ್ಬೋದಲ್ಲ ಅಂತ ಕೇಳ್ತಾರೆ. ಆದರೆ ನಾನು ಹೇಳೋದು ಒಂದು ಮಾನಸಿಕ ನೆಮ್ಮದಿ, ಸಾಮಾಜಿಕ ನೆಮ್ಮದಿ, ವೈಜ್ಞಾನಿಕವಾದ ನೆಮ್ಮದಿ, ಧಾರ್ಮಿಕ ನೆಮ್ಮದಿ, ಇವೆಲ್ಲನೂ ಒಗ್ಗೂಡಿಸುವಂಥ ಕೇಂದ್ರ ಬಿಂದು ಇದು. ಇದು ಕೇಂದ್ರ ಬಿಂದು ಇದು. ಅದಕ್ಕೆ ನಾನು ಸಾಕಣೆ ಮಾಡ್ತೇನೆ. ನಿಮಗೆ ಹೇಳ್ಬೇಕಂದ್ರೆ ಈ ಒಂದು ದೇಸಿ ಹಸು ಈ ಭಾಗದಲ್ಲಿ 1 ಕಿಲೋಮೀಟರ್ ಹೋದರೂ ಎಲ್ಲೂ ಇಲ್ಲ. ಎಷ್ಟೋ ಜನ ಬಂದು ಇಲ್ಲಿ ಕೂತ್ಕೊಂಡು ಪ್ರೇಯರ್ ಮಾಡ್ತಾರೆ. ಅವರೊಂದು ನೆಮ್ಮದಿಯಿಂದ, ಅವ್ರು ಕೆಲವು ಜನ ನನಗೆ ಹೇಳಿದ್ದುಂಟು, ಇದು ಅವ್ರು ಹೇಳಿದ್ದು, ನಾನು ವೈದ್ಯನಾಗಿ ಹೇಳ್ತೀನಿ ಅಷ್ಟೇ, ಇದು ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್. ಅವ್ರು ಬಂದು ಇಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಎಷ್ಟೋ ಜನ ಹೇಳ್ತಾರೆ, ಸರ್ ನನಗೆ ಬ್ಲಡ್ ಪ್ರೆಷರ್ ಕಂಟ್ರೋಲ್ನಲ್ಲಿ ಬಂದಿದೆ ಈಗಂತ. ಎಷ್ಟೋ ಜನ ಹೇಳ್ತಾರೆ BP ನಮ್ಗೆ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ನಮಗೇನು ಪ್ರೇರಣೆ ಆಯಿತು, ಯಾಕೆ ಈ ಹಸು ನಾವು ಸಾಕ್ತೀವಿ ನಗರದಲ್ಲಿ, ಒಂದು ಎರಡು ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ಕುಟುಂಬ, ನನ್ನ ಮಕ್ಕಳಾಗಲಿ, ವೈದ್ಯರು ಎಲ್ಲರೂ, ನಾವು ಅಲೋಪತಿ ವೈದ್ಯರು, ವಿಶೇಷವಾದ ಆಸಕ್ತಿಯನ್ನು ತಗೊಂಡು, ಮತ್ತು ನಮ್ಮ ಈ ಸೆಕ್ಯೂರಿಟಿ ಇವರೆಲ್ಲ ಇದ್ದಾರೆ, ನಮ್ಮ ಡ್ರೈವರ್ ಎಲ್ಲರೂ ಇದರಲ್ಲಿ ನಾವು ಇನ್ವಾಲ್ವ್ ಆಗಿವಿ. ಆವಾಗಲೇ ಇದನ್ನು ನಮಗೆ ಮಾಡ್ಲಿಕ್ಕೆ ಸಾಧ್ಯ. ಇದು ಪೂರ್ವಾಪರ. ಇನ್ನು ಇದು ಹಸು ಯಾಕೆ ಬಂತು ನಮಗೆ ಅಂದರೆ, 2010ನೇ ಇಸ್ವಿಯಲ್ಲಿ ನಮ್ಮ ತಾಯಿ ಇರ್ತಿದ್ರು. ಆವಾಗ ನಮಗಿಲ್ಲೆಲ್ಲ 2-3 ಮನೆ ಇದ್ದು, ಇಲ್ಲಿ ಒಂದು ಮನೆ ಇದೆ, ಇದ್ರ ಹಿಂದೆ ಮನೆ ಇತ್ತು, ಅಲ್ಲಿನೂ ಒಂದು ಹಿಂದೆ ಮನೆ ಇತ್ತು. ನಮ್ಮ ತಾಯಿ ಏನು ಹೇಳಿದ್ರು, ನೋಡಪ್ಪ ನಮ್ಮ ಊರಲ್ಲಿ ಬೆಳಿಗ್ಗೆ ಎದ್ದು ನಾನು ಹಸು ಸೆಗಣಿ ಎಲ್ಲ ಬೆಳೀತಿದ್ದೆ, ಮಾಡ್ತಿದ್ದೆ, ಹೊತ್ತು ಹೋಗ್ತಿತ್ತು, ಅದ್ರ ಪಕ್ಕ ಕೂತ್ಕೊಂಡು ಈಗೆಲ್ಲ ಮೈ ಆಡಿಸಿ ಹಾಲು ಕರೆದು ಎಲ್ಲ ಮಾಡ್ತಿದ್ದೆ. ನೀನು ಬೆಂಗಳೂರಿಗೆ ನಾನು ಕರ್ಕೊಂಬಂದ್ಬಿಟ್ಟು ನನಗಿಲ್ಲಿ ಹೊತ್ತು ಹೋಗ್ತಾ ಇಲ್ಲ ಅಂತ ಹೇಳಿ ನನಗೊಂದು ಹಸು ಬೇಕು ಅಂದು. ನಾನಂದು ಈ ಊರಲ್ಲಿ ಯಾರಮ್ಮ ಹಸು ಕಟ್ತಾರೆ ಅಂದೆ. ಅವಳು ಸುಮ್ಮನೆ ಇಲ್ಲ ನಮ್ಮ ತಾಯಿ, ಒಂದು 6 ತಿಂಗಳು ವರ್ಷ. ಆಮೇಲೆ ಒಂದು ದಿವಸ ಅವಳು ಹೇಳಿದ್, ನೋಡಪ್ಪ ನೀ ಹಸು ಕಟ್ಟದೆ ಇದ್ರೆ ಇಷ್ಟು ಜಾಗ ಇದೆ, ನೀನು ಬಾಡಿಗೆ ತಗೊಂಡು ಏನು ಮಾಡ್ತೀಯ, ಒಂದರಲ್ಲಿ ನಾವು ಹಸು ಕಟ್ಟಿ ನೆಮ್ಮದಿಯಿಂದ ಇರೋಣ ಅಂತ ಅವ್ರು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಅವ್ರು ತಾವು ಜೀವನ ನಡೆಸಿದ್ದು. ನಾವು ಹನುಮಸಾಗರ ಅಂತ ಒಂದು ಹಳ್ಳಿ, ಅಲ್ಲಿಂದ ಬಂದವರು, ಕುಷ್ಟಗಿ ಜಿಲ್ಲೆ, ಸಾರಿ ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ ಅಲ್ಲಿರೋರು. ಅಲ್ಲಿ ನಮ್ಮ ಮನೆಯಲ್ಲಿ ಒಂದು 100 ಹಸು ಇದ್ದು, ಈಗ ಒಂದು 80 ವರ್ಷದಿಂದ. ನಮ್ಮ ತಂದೆ ಹೆಸರು ನರಸಿಂಹಾಚಾರ ಅಂತ, ಅವರ ತಂದೆ ಹೆಸರು ಹಯಗ್ರೀವಾಚಾರ ಅಂತ. ನಮ್ಮ ಮನೇಲಿ ಹಸುಗಳನ್ನ ಈ ಥರ ಕಟ್ತಾನೆ ಇರ್ಲಿಲ್ವಂತೆ. ನಮ್ಮ ತಾಯಿ ಹೇಳ್ತಿದ್ರು, ಹಾಗೆ ಬಿಟ್ಬಿಟ್ಟಿರ್ತಿದ್ರು. ಮನೆಯಲ್ಲಿ ಸಂಸ್ಕೃತ ಪಾಠಶಾಲಾ, ಗುರುಕುಲ ಎಲ್ಲ ಇರ್ತಿತ್ತು. ಇವೆಲ್ಲ ಬರೋದು, ಈ ಹಾಲು ಮೊಸರು ಬೆಣ್ಣೆ ಮನೆಗೆ ಆಗುವಷ್ಟು ಸಿಕ್ತಿತ್ತು. ಅದಷ್ಟೇ ಅಲ್ಲದೆ ನಮ್ಮ ಹೊಲಕ್ಕೆ ಸಾಕೋ ಗೊಬ್ಬರ ನಾವು ಯಾವತ್ತೂ ಕೊಂಡ್ಕೊಳ್ಳಿಲ್ವಂತೆ. ಎಲ್ಲ ಆ ಮ್ಯಾನ್ಯುವರ್ ಏನಿತ್ತು ಅದೆಲ್ಲ ಅಲ್ಲಿ ಹಾಕಿ ಒಳ್ಳೆ ಉತ್ಕೃಷ್ಟವಾದ ಕೃಷಿ ಉತ್ಪನ್ನಗಳನ್ನು ಮಾಡ್ತಾ ಇದ್ವಿ ಅಂತ ನಮ್ಮ ತಾಯಿ ಹೇಳಿದ. ಅದನ್ನು ನಾನು ನೋಡಿದ್ದೀನಿ, ಚಿಕ್ಕವನಿದ್ದಾಗ ನಾನು ನೋಡಿದ್ದೀನಿ. ಈ ಒಂದು ಬ್ಯಾಕ್ಗ್ರೌಂಡ್ ನಮಗಿದೆ. ಒಂದು ಹಳ್ಳಿಯಿಂದ ಬಂದವರು, ಕಲ್ಯಾಣ ಕರ್ನಾಟಕದವರು. ನಮ್ಮ ತಂದೆ ಕಾಲವಾಗ್ಬಿಟ್ರು ಬೇಗ, ನಾನು 7 ವರ್ಷ ಇದ್ದೆ. ಆವಾಗ ನಮ್ಮ ತಾಯಿ ಎಲ್ಲ ಬೆಳೆಸಿ, ನಮ್ಮ ಸೋದರ ಮಾವಂದ್ರೆಲ್ಲ ಬೆಳೆಸಿ, ನಾನು MBBS ಮಾಡಿದೆ ಹುಬ್ಳಿ ಮೆಡಿಕಲ್, ಆಮೇಲೆ MD ಮಾಡಿದೆ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ. ಆಮೇಲೆ ನಿಮ್ಹ್ಯಾನ್ಸು, ಜಯದೇವ, ನೋಡಿ ಇದೆಲ್ಲ ಗೋಮೂತ್ರ. ಸೆಂಟ್ ಜಾನ್ಸಲ್ಲಿದ್ದೆ, ಆಮೇಲೆ ನಿಮ್ಹ್ಯಾನ್ಸಲ್ಲಿದ್ದೆ, ಆಮೇಲೆ ನಾನೀಗ ಸಿಡ್ನಿಯಲ್ಲಿ ಸ್ವಲ್ಪ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದೆ. ಈಗ ನಾನು ಮೆಡಿಕಲ್ ಕಾಲೇಜಲ್ಲಿ ಪ್ರೊಫೆಸರ್ ಅಂತಿದ್ದೀನಿ, ಅಂಬೇಡ್ಕರ್ ಮೆಡಿಕಲ್ ಕಾಲೇಜಲ್ಲಿ. ನನ್ನದೇ ಆದ ಒಂದು ನರ್ಸಿಂಗ್ ಹೋಮ್ ಇದೆ ಶೇಷಾದ್ರಿಪುರಂದಲ್ಲಿ, ಒಂದು 40 ವರ್ಷ ನರ್ಸಿಂಗ್ ಹೋಮ್ ಇದೆ. ಕೊನೆಗೆ ಒಂದು ದಿವಸ ನಮ್ಮ ಹನುಮಸಾಗರಕ್ಕೆ ಫೋನ್ ಮಾಡಿದೆ. ಇಡೀ ಒಂದು ರಾತ್ರಿ ಒಂದು ಕಪ್ ಹಸು ಮೊದಲು ನಮ್ಮ ಮನೆಗೆ ಬಂತು, ಈಗ ಒಂದು 15 ವರ್ಷದ ಹಿಂದೆ. ಇಲ್ಲಿ ನಮ್ದು ಹಳೆ ಮನೆ ಇತ್ತು, ಇಲ್ಲಿ ಕಟ್ತಾ ಇದ್ವಿ. ಅವತ್ತಿನಿಂದ ನಾವು ಪ್ರಾರಂಭ ಮಾಡಿದ್ದನ್ನು ಇವತ್ತಿನವರೆಗೂ ನಮ್ಮ ತಾಯಿ ಹೇಳಿದರು, ನೋಡಪ್ಪ ನಾನು ಜರ್ಸಿ ಹಸು ಅಲ್ಲ ಹೇಳೋದು, ನಮ್ಮ ದೇಸಿ ಹಸುನೇ ಇರಬೇಕು. ಯಾಕೆಂದ್ರೆ ಈ ಸೆಗಣಿ, ಈ ಮೂತ್ರ ನೀವೇ ನೋಡಿದ್ರಲ್ಲ, ಈಗ ನಾನೇ ಸ್ವೀಕಾರ ಮಾಡಿದೆ, ಏನೂ ಇರೋದಿಲ್ಲ. ಕೆಲವು ಜನ ಏನೋ ತಪ್ಪು ಕಲ್ಪನೆ ಇರ್ತದೆ, ಅದು ಅವರವರ ಭಾವನೆಗಳು. ಬಟ್ ವೈಜ್ಞಾನಿಕವಾಗಿ ನಾನೇ ನಿಮಗೆ ಸಾಕ್ಷಿ. ಇದನ್ನು ಗೋಮೂತ್ರ, ಗೋಮಯ ಎಲ್ಲ ಯೂಸ್ ಮಾಡ್ತೀನಿ. ಅವತ್ತಿನಿಂದ ಇದೆ ನಮ್ಮ ಮನೆಯಲ್ಲಿ. ನಮ್ಮ ತಾಯಿ ಕಾಲವಾಗ 6 ವರ್ಷ ಆಯಿತು, ಬಟ್ ಅವರನ್ನು ನೆನೆಸ್ಕೊಂಡು ಈಗಲೂ ನಮ್ಮ ಆ ಪರಂಪರೆಯನ್ನು ಮುಂದುವರಿಸ್ಕೊಂಡು ಬಂದಿದ್ದೀವಿ. ನಮ್ಮ ಹಸುಗಳೆಲ್ಲ ದೇಸಿ ಹಸುಗಳು. It's a pleasure to see, it is a pleasure to see.
ಅದಕ್ಕೆ ಯಾಕೆ ಹಸು ಸಾಕಬೇಕು, ಯಾಕೆ ಮಾಡಬೇಕು? ಈಗ ಮೊದಲೇ ಪ್ರಶ್ನೆ ಬರೋದು, ನಾವು ಡಾಕ್ಟ್ರಾಗಿ ಯಾಕೆ ಹಸು ಅಂದರೆ ಜನಗಳಿಗೇನು ಹಸು ಅನ್ನಿಸ್ಕೊಂಡ್ರೆ ಒಂದು BBMP ಅವರಾಗಲಿ, ಈಗ ಅಕ್ಕಪಕ್ಕ ಮನೆಯವ್ರಿಗೆ ಅಪಾರ್ಟ್ಮೆಂಟ್ ಆಗಲಿ ಒಂದು ಕೇಳ್ತಾರೆ, ಏನು ಸರಿ ವಾಸನೆ ಬರುತ್ತೆ, ಅದು ಬರುತ್ತೆ. ಈಗ ನೀವೇ ಸಾಕ್ಷಿ ಇದಕ್ಕೆ, ವಾಸನೆ ಇದನ್ನ ಸ್ವಲ್ಪ ಕೂಡ ವಾಸನೆ ಇಲ್ಲ. ಈಗ ಅಕ್ಕಪಕ್ಕದ ಮನೆಯವರು ಇದ್ದಾರೆ, ಇವರು ಬಸವಯ್ಯ ಅಂತ ಈತನ ಹೆಸರು, ಇವರೆಲ್ಲ ನಮ್ಗೆ ಹೆಲ್ಪ್ ಮಾಡ್ತಾರೆ. ಈಗ ನೋಡಿ, ಮೇವು ಹಾಕೋದು, ಇಲ್ಲೊಂದು ಕೊಟ್ಟಿಗೆ, ಒಳಗಡೆ ಕೊಟ್ಟಿಗೆ ಇದೆ, ಅಲ್ಲಿ ಇಟ್ಟಿರ್ತೀವಿ. ಆಮೇಲೆ ಯಾರ್ಯಾರೋ ಒಂದು ಜನ ಕೊಡ್ತಾರೆ, ಅದಿರಲಿ. ಆದರೆ ಹಸು ಯಾಕೆ ನಾವು ಸಾಕ್ಬೇಕು ಮುಖ್ಯ? ಒಂದನೇದು, ಈಗ ನಮ್ಮ ಮನೆಯವರು ಇವರೆಲ್ಲ ನಮಗಿದು ಬಂದ ಮೇಲೆ ಇದು ಸತ್ಯ, ನಮ್ಮ ಕಷ್ಟಗಳು ಎಷ್ಟೋ ಮಟ್ಟಿಗೆ ನಿವಾರಣೆ ಆಗ್ಬಿಟ್ಟವು. ನಾವು ಯಾಕೆ ಹಸು ಸಾಕಬೇಕು ಅಂತ ನಗರದೊಳಗೆ, ಹಳ್ಳಿ ಒಳಗಿದಲ್ಲಿ ಈಗ ಬರ್ತಾ ಬರ್ತಾ ಏನಾಗಿದೆ, ಆಂಗ್ಲರ ಒಂದು ವೆಸ್ಟರ್ನ್ ಕಲ್ಚರ್ ನಮ್ಮಲ್ಲಿ ಬಂದುಬಿಟ್ಟು ಈ ಸನಾತನ ಧರ್ಮವನ್ನು ಎಷ್ಟೋ ಮಟ್ಟಿಗೆ ತೊಂದರೆಗೀಡು ಮಾಡಿಬಿಡ್ತು. ಯಾಕೆಂದರೆ ಅವು ಮೆಡಿಸಿನ್ಸ್ ಆಗಲಿ, ಅವರ ಒಂದು ಜೀವನ ಶೈಲಿ ಆಗಲಿ, ಸ್ಟೈಲ್ ಆಗಲಿ, ಕ್ವಿಕ್ ರಿಯಾಕ್ಷನ್, ಕ್ವಿಕ್ ರಿಸಲ್ಟ್ ಇದ್ದು, ಅದಕ್ಕೆ ನಾವು ಮಾರು ಹೋಗ್ಬಿಟ್ವಿ, ಎಷ್ಟೋ ಇದಾಗ್ಬಿಟ್ಟು. ಹೀಗಾಗಿ ನಮ್ಮ ಗೋ ಸಂತತಿಯನ್ನು ಈಗೇನು ಲೈವ್ ಸ್ಟಾಕ್ ಅಂತ ಮೊನ್ನೆ ಲೋಕಸಭೆಯಲ್ಲೂ ಹೇಳಿದರು, ಸುಮಾರು ಕೋಟಿ ಕಡಿಮೆ ಆಗ್ಬಿಟ್ಟವು ನಮ್ದು ಲೈವ್ ಸಂತತಿ. ಲೈವ್ ಸಂತತಿ ಹಸು ಇರ್ಬೋದು, ಎಮ್ಮೆ ಇರ್ಬೋದು, ಕರು ಇರ್ಬೋದು, ಏನೇ ಇರಲಿ. ಆದರೆ ನಮ್ಮ ಸನಾತನ ಧರ್ಮಕ್ಕೆ ಮುಖ್ಯವಾಗಿ ಗೋ ಯಾಕೆ ಅಂದ್ರೆ, ಯಾಕೆ ಸಾಕಬೇಕು ಅಂದ್ರೆ ಮೊದಲು ಪುರಾತನ ಕಾಲದಿಂದ ಇದಕ್ಕೆ ಕಾಮಧೇನು ಅಂತಾರೆ. ಯಾಕೆ ಅಂದ್ರೆ ನಾನು ಹೇಳೋದು ಬೇಕಾಗಿಲ್ಲ, ಸಂಕ್ಷಿಪ್ತವಾಗಿ ಹೇಳ್ತೀನಿ. ಇದರ ಹಾಲು, ಇದರ ಸಗಣಿ, ಇದರ ದರ್ಶನ, ಇದರ ಜೊತೆ ಒಡನಾಟ, ಇದರ ಜೊತೆ ಒಂದು ತೃಪ್ತಿ. ಆಮೇಲೆ ಎಲ್ಲಿ ಗೋ ಕಾಣ್ತದ ಅಲ್ಲಿ ನಮಸ್ಕಾರ ಮಾಡ್ಬೇಕಂತ, ಗೋಂ ದೃಷ್ಟ್ವಾ ನಮಸ್ಕೃತ್ಯ ಅಂತ. ಎಲ್ಲಿ ಹಸು ಇದೆ, ಎಲ್ಲಿ ನಿನ್ನ ಕಣ್ಣಿಗೆ ಬಿತ್ತು ನಮಸ್ಕಾರ ಮಾಡು. ಇನ್ನು ನೀವು ಕೇಳ್ಬೋದು, ಈ ಸಿಟಿಯಲ್ಲಿ ಎಲ್ಲಿ ನಿಮ್ಗೆ ಕಣ್ಣಿಗೆ ಬೀಳ್ತಾವ ಹಸು ಅಂತ. ಕಣ್ಣಿಗೆ ಬೀಳದೇ ಇದ್ರು ನಿಮ್ಮ ಮನಸ್ಸಿನಲ್ಲಿ ಅನುಸಂಧಾನ ಮಾಡಿಕೊಂಡು ನನ್ನ ಮುಂದೆ ಹಸು, ಹಿಂದೆ ಹಸು, ಎಡಕ್ಕೆ ಹಸು, ಬಲಕ್ಕೆ ಹಸು, ನನ್ನ ಸುತ್ತಲೂ ಹಸು ಇದಾವೆ ಅಂತ ಅನುಸಂಧಾನ ಆದ್ರೂ ಮಾಡ್ಕೊಂಡು ಮಾಡಿ ಅಂತ ನಮ್ಮ ಸನಾತನ ಧರ್ಮದಲ್ಲಿ ಸಾಕಷ್ಟು ಕಡೆ ಉಲ್ಲೇಖಗಳಿವೆ, ಸಾಕಷ್ಟು ಕಡೆ ಉಲ್ಲೇಖಗಳಿವೆ. ಏನಿಲ್ಲದೆ ಇದ್ರು ಕೊನೆಗೆ ಒಂದು ಮುಷ್ಟಿ ನಿಮ್ಮಿಂದ ಆದ್ರೆ ಎಲ್ಲಿ ಗೋರಕ್ಷಣೆ ಆಗ್ತದ ಅಲ್ಲಿ ನೀವು ಕಾಂಟ್ರಿಬ್ಯೂಟ್ ಮಾಡಿ, ಈ ಥರದ್ದು ಕೂಡ ಇದೆ. ಅಂದ್ರೆ ನಾವು ಹೇಳೋ ಉದ್ದೇಶ ಏನಂದ್ರೆ, ಇದು ಸಾಗಾಣಿಕೆ ಇವತ್ತಿನಿಂದ ಬಂದದ್ದಲ್ಲ, ಇದಕ್ಕೊಂದು ಧರ್ಮದ ಆಧಾರ, ಸಾಮಾಜಿಕ ಆಧಾರ ಮತ್ತು ನಮ್ಮ ಜನಜೀವನಕ್ಕೆ ಕಾಮಧೇನು ಅಂತ ಹೆಸರಿಟ್ಟುಕೊಂಡು ನಮ್ಮಲ್ಲಿರ್ತಕ್ಕಂಥ ಹಸಿವುಗಳನ್ನಾಗಲಿ, ನಮಗೊಂದು ಹಾಲಾಗಲಿ, ಮಕ್ಕಳಿಗೆ ತಾಯಿಗೆ ಹಾಲಾಗಲಿ, ಔಷಧಿ ಆಗಲಿ, ತುಪ್ಪ ಆಗಲಿ, ಮೊಸರಾಗಲಿ, ಗೊಬ್ಬರ ಆಗಲಿ, ಆಮೇಲೆ ಇದರಿಂದ ಹೋಮ ಹವನ ಮಾಡಿ ಆ ಧೂಮದಿಂದ ಮುಂದೆ ಮಳೆ ಬರೋದಾಗಲಿ, ಇವೆಲ್ಲ ಇರೋದ್ರಿಂದ ಇದಕ್ಕೆ ಕಾಮಧೇನು ಅಂತ ಹೆಸರಿಟ್ಟಿದ್ದಾರೆ. ಎದಕ್ಕಂತ ಧಾರ್ಮಿಕ ಬ್ಯಾಕ್ಗ್ರೌಂಡ್ ಹೇಳಿದೆ ನಾನು ನಿಮ್ಗೆ ಅಷ್ಟೇ, ಬೇರೆ ಏನೇನಿಲ್ಲ.
ಹೀಗಾಗಿದ್ರೆ ಬಂದಮೇಲೆ, ಹಸು ಬಂದಮೇಲೆ ನಮ್ಗೆಲ್ಲರಿಗೂ ಖುಷಿಯಾಗಿದೆ, ಮನೆಯಲ್ಲಿ ಸಂತೋಷಕರವಾದ ದಿನ ಇವತ್ತು. ಮೊಮ್ಮಗನೂ ಇದ್ದಾನೆ, ಅವನು ತುಂಬ ಇಷ್ಟ ಹಸು, ಇದು ಕರು ಎಲ್ಲ ತುಂಬ ಪ್ರೀತಿ ಮಾಡ್ತಾನೆ ನನ್ನ ಮೊಮ್ಮಗ.
ಹೇಳು.
ಯಾವಾಗಲೂ ಅಷ್ಟೇ, ಅವನು ಬೆಳಗ್ಗೆ ಎದ್ದು ಅವನೇ ಫಸ್ಟ್ ಬರೋದು ಆ ತಾತನ ಜೊತೆ ಬಂದು ಎಲ್ಲ ಹಣ್ಣು ಎಲ್ಲ ಕೊಟ್ಟು ಎಲ್ಲ ಮಾಡಿ ನಮಸ್ಕಾರ ಮಾಡಿ ಹೋಗ್ತಾ ಇರ್ತಾನೆ. ಅದು ತುಂಬ ಸಂತೋಷಕರವಾದ ವಿಷಯ ನನಗೆ. ಇದರಲ್ಲೇ ತುಂಬ ತುಂಬ ಸಂತೋಷ ಆಗುತ್ತೆ ನಮಗೆ.
ಇವನು ರಾಮು ಅಂತ ನಮ್ಮ ಡ್ರೈವರ್. ಹೌದು, ಹಸು ಬರೋಕ್ಕಿಂತ ಮೊದಲೇ ನನ್ನ ಹತ್ರ ಇದ್ದಾನೆ ಇವನು. 15 ವರ್ಷದಿಂದ ಇಲ್ಲಿ ಹಳ್ಳಿಯಿಂದ ಬಂದವನು, ನನ್ನ ಜೊತೆ ಕೈಗೂಡಿಸ್ಬಿಟ್ಟಾನೆ ಹಸು ಕರೆದು.
2009ರಲ್ಲಿ ಬಂದಿದ್ದು.
ಹೇಳಪ್ಪ ರಾಮು, ನೀವೊಂದು ಸ್ವಲ್ಪ ಹೇಳು.
2009ರಲ್ಲಿ ಬಂದಿದ್ದು. 15 ವರ್ಷದಿಂದ ನಾವೇ ಹಳೆ ಮನೆ ಇತ್ತು ಇದು. ಇವಾಗ ಅದು ಹುಲ್ಲು, ಹಸು, ಜೋಳಕಡ್ಡಿ ಎಲ್ಲ ನಾವೇ ತರೋದು. ಇಲ್ಲಿ ಕುಮಾರು, ಬಸವರಾಜಿಯವರು, ರಾಮು ಅವರು, ಕಸ್ಬೆಯವರು, ಮೈನು ಕಸ್ಬೆ, ರಾಮು, ಇವಾಗ ಇವ್ರು ಬಂದು ಒಂದೂವರೆ ವರ್ಷ ಆಗಿದೆ.
ಕಸಬೆ ಅಂತ ಒಬ್ರು.
ಒಟ್ಟು ಎಲ್ಲರೂ ನೋಡ್ಕೊಳ್ತೀವಿ. ಹಸು ಪುಣ್ಯ ನಮಗೆ, ಇದೇ ಪುಣ್ಯ ನಮ್ಮ ಕೆಲಸ ಮಾಡೋದು ಅಷ್ಟೇ.
ಇದು ಒಂದ್ ಥರದ್ದು ಕಿಂಡರ್ ಗಾರ್ಟನ್ ಸ್ಕೂಲು ಆಗ್ಬಿಟ್ಟಿದೆ. ಈಗ ನೋಡಿ, ನೀವು ಇದ್ದಾಗ್ಲೇನೆ ಈ ಒಂದು ಚಿಕ್ಕ ಮರಿ, ಇದು ಒಂದು ಹೂ, ಇದು ಒಂದು ಬಂದಿದೆ ಚಿಕ್ಕದು, ಆಮೇಲೆ ಇವ್ರು ಬಂದಿದ್ದಾರೆ. ಹೀಗೆ ಜನ ಬರ್ತಿರ್ತಾರೆ. ನಾನು ಹಾಸ್ಪಿಟ್ಲ್ಗೆ ಹೋಗ್ಬಿಡ್ತೀನಿ, ಬಟ್ ಇವ್ರಿಗೆಲ್ಲ ಬಂದು ಇವ್ರು ಸೇವೆ ಮಾಡಿಕೊಂಡು ಅದಕ್ಕೇನೋ ತಿನ್ನಿಸಿ ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗ್ತಾರೆ.
ಅಲ್ಲಿ ಒಂದು ಮಾತಾಡ್ಸು.
ತಮ್ಮ ಹೆಸರೇನು ಸರ್?
ನನ್ನ ಹೆಸರು ಜಗದೀಶ್ ಅಂತ.
ಹಾಂ, ಏನು ಮಾಡ್ಕೊಂಡಿದ್ದೀರಿ ಸರ್?
ಇಲ್ಲಿ ನಾನು ರಿಟೈರ್ಡ್ ಗೌರ್ಮೆಂಟ್ ಆಫೀಸರು. ಇಲ್ಲಿ ನಮ್ಮ ಮನೆ, ನಾನು ESL ಇದೆ.
ಹಾಂ, ಎಲ್ಲಿದ್ದೀರಿ ಸರ್? ಯಾವ ಡಿಪಾರ್ಟ್ಮೆಂಟು? ESIದಲ್ಲಿದೆ. ಹಾಂ ಹಾಂ
ಹಾಂ ಹಾಂ ಹಾಂ. ಈಗ ನಾವು ಇಲ್ಲೇ ಹತ್ತಿರ ಬಂದಿದ್ದೀವಿ. ಈಗ ನಮ್ಮ ಮುಂಚೆ ಮಲ್ಲೇಶ್ವರಮಲ್ಲಿದ್ವಿ.
ಹಾಂ
ಈಗ ನನ್ನ ಮಗಳಿಗೆ ಹಸು ಅಂದರೆ ಭಾಳ ಇಷ್ಟ. ಓಕೆ, ಇಲ್ಲಿ ಹಸುಗಳನ್ನು ಎಲ್ಲೂ ಸಿಗಲ್ಲ ನೋಡೋದಕ್ಕೆ.
ಹಾಂ
ಓಕೆ, ನಾವು ಒಂದು ದಿವಸ ಇಲ್ಲಿ ಬರ್ಬೇಕಾದ್ರೆ ನಾನು ನೋಡಿದೆ. ಆಮೇಲೆ ಇದು ಈ ಹಸು ಒಂಥರ ತುಂಬ ಡಿಫ್ರೆಂಟ್ ಆಗಿದೆ.
ಹಾಂ ಹಾಂ.
ಓಕೆ, ಸೊ ಅದರಿಂದ ಇದು ನೋಡೋದಕ್ಕೂ ಒಂಥರ ಕುಳ್ಕಿದೆ, ಒಂಥರ ಒಂದು ಏನೋ ಒಂದು ಡಿಫ್ರೆಂಟಾಗಿ ಕಾಣಿಸುತ್ತೆ ನನಗಿದು.
ಯಾಕೆ ಡಿಫ್ರೆಂಟ್ ಆಗಿದೆ ಸರ್? ಯಾವ ದೃಷ್ಟಿಯಲ್ಲಿ? ಹಾಂ ಹಾಂ ಹ್ಞೂ.
ಓಕೆ, ನನ್ನ ಮಗಳಿಗೆ ತುಂಬ ಇಷ್ಟ ಹಸು ಅಂದರೆ. ಓಕೆ, ಸೊ ಅದರಿಂದ ದಿನ ಬಂದಾಗ ಇಲ್ಲಿ ದಿನ ಬರ್ತೀವಿ ನಾವು. ನಾನು ಬರಲಿಲ್ಲ ಅಂದ್ರೆ ಇವಳು ನಾನು ಕರ್ಕೊಂಡ್ಬರ್ತಾಳೆ. ಓಕೆ, ಅಂಬಾ ಅಂಬಾ ಬಾ ಬಾ ಅಂತ ಕರ್ಕೊಂಡ್ಬರ್ತಾಳೆ ನನಗೆ ಅವಳು. ಸೊ ಈ ದಿನ ಬಂದು ನಾವು, ನೀವು ಇರ್ತೀರಲ್ಲ ಗೊತ್ತಿಲ್ಲ, ನಾನು ದಿನ ಬಂದು ಇದಕ್ಕೆ ಹಸುಗೊಂದು ಬಾಳೆಹಣ್ಣು ಕೊಟ್ಟು ಹೋಗ್ತೀನಿ ನಾನು.
ನೀವು ಹೌದು ನೋಡಿ, ನಾನು ನೋಡಿದ್ದೆ ಫಸ್ಟ್ ಟೈಮ್ ಇವ್ರನ್ನ. ಅಂದ್ರೆ ನೀವು ಯಾಕಂದ್ರೆ ಹೀಗೆ ಬರ್ತಾನೆ ಇರ್ತಾರೆ.
ಅದೇ
ಇದು ಏನಾಗ್ಬಿಟ್ಟಿದೆ ಅಂದ್ರೆ ಈ ಮಕ್ಕಳಿಗೆ ಒಂದು ಆಟ ಆಗ್ಬಿಟ್ಟಿದೆ.
ಡೈಲಿ ಬರ್ತೀನಿ ನಾನು. ಹೌದು
ಅಂದ್ರೆ ಮಕ್ಕಳದನ್ನ ಇವ್ರ ಜೊತೆ ಇರಿ, ಇವ್ರು ಒಂದು ತಮ್ಮ ದುಃಖ ನೋವನ್ನು ಮರೆತು ಅವರು ಎಲ್ಲ ಒಂಥರ ಇರ್ತಾರೆ.
ಹೌದು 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 ಹಾಂ
ಇಲ್ಲಿ ಇಲ್ಲಿ ಇದು ಒಂಥರ ಕಿಂಡರ್ ಗಾರ್ಟನ್ ತರ. ಆಮೇಲೆ ನನ್ನ ಮೊಮ್ಮಗ ಇದ್ದಾನೆ, ಅವನು ಹೇಳ್ತಾನೆ ಇದು ಬಿಗ್ ಹಂಬ, ದೊಡ್ಡದಕ್ಕೆ ಬಿಗ್ ಹಂಬ ಅಂತಾನೆ, ಚಿಕ್ಕದಕ್ಕೆ ಬೇಬಿ ಹಂಬ ಅಂತಾನೆ.
ಹೌದು
ಅವನಲ್ಲಿ ಅಮೆರಿಕಾದಲ್ಲಿ ಹುಟ್ಟಿ ಬೆಳೆದಿದ್ದಲ್ಲ. ಅಂದ್ರೆ ತಮ್ಮದೇ ಆದ ಒಂದು ಭಾಷೆಯಲ್ಲಿ, ಬಾಲಕನ ಭಾಷೆ ಇದು, ಕೆಲವು ಭಾಷೆ ಏನು ಅವರೇ ಒಂದು ಭಾಷೆಯಲ್ಲಿ ಎಂಜಾಯ್ ಮಾಡ್ತಿರ್ತಾರೆ.
ಹಾಂ
ಅದನ್ನ ನೋಡಿ ಪೇರೆಂಟ್ಸ್ ಎಂಜಾಯ್ ಮಾಡ್ತಾರೆ. ಇಲ್ಲಿ ಕಷ್ಟ ಸುಖ ಮಾತಾಡೋದು ನಾನು ಹೇಳಿದ್ನಲ್ಲ, ಇದು ಒಂಥರ ಥೆರಪಿ ಇದ್ದಂಗೆ, ಸೈಕೋಥೆರಪಿ, ಸೋಷಿಯಲ್ ಥೆರಪಿ ಇದ್ದಾಗ ಇದು.
ಹೌದು. ಆಮೇಲೆ ಮಕ್ಕಳು ಈ ಥರ ಪ್ರಾಣಿಗಳ ಜೊತೆ ಬೆಳೆಯೋದು ಕಲಿತಾರೆ.
ಈಗ ಕರೆಕ್ಟ್.
ಹೌದಲ್ಲ? ಹೌದು. ಹಾಂ ಹೌದು.
ತಿನ್ಸಿ ಸರ್, ನಿಮ್ ಕೆಲಸ ಮಾಡಿ.
ಓಕೆ ಓಕೆ. ಎಲ್ಲಿ ಎಲ್ಲಿ ಸೊಲ್ಲಿ?
ಅವ್ರ ಮಕ್ಕಳ ಕಡೆಯಿಂದ ತಿನ್ನಿಸಿ ಏನೋ ಒಂಥರದ.
ಹ್ಞೂ.
ಅಂಬ ನೋಡಿ ನೋಡಿ, ಸಿ ಲುಕ್ ಎಟ್ it.
ಅಂಬಾ.
ಈ ಸುಮ್ಮನೆ ಅವು ಇವು ಇಂಗ್ಲಿಷ್ ಪದ ಅನ್ನೋದು ನೋಡಿ, ಅವು ಎಷ್ಟು ಒಂದು ಆತ್ಮೀಯತೆಯಿಂದ ಹೃದಯದಿಂದ ಬರ್ತಾ ಮಗುಗೆ.
ಏನಿದು?
ಏನಿದು ಅಂಬ. ಹೀಗಾಗಿ ಏನಾಗಿದೆ, ಇಲ್ಲಿ ಒಂದು ಸಾಮಾಜಿಕ ಕೇಂದ್ರ ಆಗ್ಬಿಟ್ಟಿದೆ. ಜನಗಳು ಬರ್ತಾರೆ. ಮೊದ್ಲು ಏನಾಗ್ತದೆ, ಬೆಂಗಳೂರಿನಲ್ಲಿ ಅಕ್ಕಪಕ್ಕದ ಮನೆಯವ್ರು ಯಾರು ಅಂತ ನಿಮ್ಗೆ ಗೊತ್ತಿರೋದಿಲ್ಲ. ಆದ್ರೆ ಈ ಹಸು ಅಂದ್ಮೇಲೆ ಈ ರಾಜಾಜಿನಗರ ಫಸ್ಟ್ ಬ್ಲಾಕ್ ಅವರೆಲ್ಲ ಬರ್ತಾರೆ, ಬಂದು ಮಾತಾಡ್ತಾರೆ, ಕೇಳ್ತಾರೆ. ನಾನು ಧಾರ್ಮಿಕ ಶ್ರದ್ಧೆ ಇದೆ ಅನ್ನೋದು ಹೇಳೋದು ಅವಶ್ಯಕತೆನೇ ಇಲ್ಲ, ಅದು ಇದ್ದೇ ಇದೆ. ಆದ್ರೆ ನಮ್ಮ ಒಂದು ಸನಾತನ ಧರ್ಮದಲ್ಲಿ ನಮ್ಮ ಹಿಂದೂಗಳಲ್ಲಿ ಹಾಸು ಹೊಕ್ಕಾಗ್ಬಿಟ್ಟಿದೆ. ಇದು ಈಗ ಏನಾಗ್ಬಿಟ್ಟಿದೆ, ರಾಜಾಜಿನಗರ ಭಾಗದಲ್ಲಿ ಸಾಯಂಕಾಲ ಬರ್ತಾರೆ, ಕೂಡ್ತಾರೆ, ಮಾತಾಡ್ತಾರೆ, ಕಷ್ಟ ಸುಖ ಹೇಳ್ಕೊತಾರೆ. ಏನೋ ಒಂದ್ ಥರದ್ದು ಅವರಿಗೆ ಹೃದಯದ ಫೀಲಿಂಗ್ಸನ್ನು ಹೊರಗೆ ಹಾಕ್ತಾ ಇದ್ದಾರೆ. ಅದರಿಂದ ಎಷ್ಟು ಡಿಸೀಸು ಕಡಿಮೆ ಆಗ್ತಾವೆ, ಒಂದು ಥರದ ಯೋಗ ಇದ್ದಾಗಿದು. ಹೀಗಾಗಿ ಒಂದು ನಮಗೇನಾಗಿದೆ, ಸಾಮಾಜಿಕ ಬಾಂಧವ್ಯ ಬೆಳೆಸ್ತಾ ಇದೆ. ಯಾವ ಬೆಂಗಳೂರಿನಲ್ಲಿ ಅಕ್ಕಪಕ್ಕದ ಮನೆಯವ್ರಿಗೆ ಯಾರು ಅಂತ ಗೊತ್ತಿಲ್ವೋ ಅಂಥ ಬೆಂಗಳೂರಿನಲ್ಲಿ ಈ ಒಂದು ಮಲ್ಟಿ ಸ್ಟೋರಿ ಬಿಲ್ಡಿಂಗು ಈ ಒಂದು ಇದರಲ್ಲಿ ಇದ್ಕೊಂಡು ಅವ್ರು ಸುಖ ದುಃಖ ಹೇಳ್ಕೊಂಡು ಎಂಜಾಯ್ ಮಾಡ್ತಾರೆ. ಇದು ಒಂದು ಕಾಂಟ್ರಿಬ್ಯೂಷನ್ನೇ. ಸನಾತನ ಧರ್ಮದಲ್ಲಿ ಯಾಕಿತ್ತು ಅನ್ನೋದು ಅವಾಗೆಲ್ಲ ಎಷ್ಟೋ ಲೈಫ್ ಸ್ಟಾಕ್ ಈಗಿಲ್ಲ. ಇದು ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಅಂತ ನನ್ನ ಅಭಿಪ್ರಾಯ. ನಮ್ಮ ಜೊತೆ ಪ್ರೀತಿ, ಅಭಿಮಾನ, ಸುಖ ದುಃಖ ಹಂಚ್ಕೋತಾರೆ. ಇನ್ನು ಈ ಹಸು ಸಾಗಾಣಿಕೆ ಈಗ ಇಲ್ಲಿ ಎಲ್ಲಿಂದ ತರ್ತೀರಿ ಹುಲ್ಲು ಅಂತ ಇವರೆಲ್ಲ ಈಗ ಹೇಳ್ಬ ಸರ್, ಹುಲ್ಲು ತಂದು ಹೇಳು,
ಹುಲ್ಲು ತರಿಸೋರು ಇವರು ರಾಮು ಅಂತ
ಬಸವೇಶ್ವರ ನಗರ,
ಬಸವೇಶ್ವರನಗರದಿಂದ ಜಾವಳು
ಇದನ್ನ ಹಿಡ್ಕೊಂಡು ಮಾತು
ಮೈಸೂರು ಸರ್ಕಲ್ಲು.
ಕಡಿತಾರೆ, ತಂದು ಇಲ್ಲಿಡ್ತಾರೆ. ನಾನು ಅದಕ್ಕೆ ಕಟ್ ಮಾಡಿ ಅದಕ್ಕೇನು ಬೇಕೋ ಮೇವು, ಹಿಂಡಿ, ಬೂಸ, ಒಟ್ಟು, ನೀರು, ಹುಲ್ಲು, ಕ್ಲೀನಿಂಗ್ ಮಾಡೋದು, ಹಾಲು ಕರೆಯೋದು, ಕರು ನೋಡ್ಕೊಳ್ಳೋದು, ಕರುಗೆ ಮೇವು ಹಾಕೋದು, ಪ್ರತಿಯೊಂದೂ ನಂದೇ.
ಅಲ್ಲಿಟ್ಟಿದ್ದಾರೆ ಅದು
ಬೆಳಿಗ್ಗೆ ಕೆಲ್ಸಕ್ಕೆ ಬಂದರೆ ಸಾಯಂಕಾಲ ಹೋಗೋವರೆಗೂ ನಂದೇ. ಸಾಯಂಕಾಲ ಬೇರೆಯವ್ರು ಬರ್ತಾರೆ. ಆದ್ದರಿಂದ ನಾನು ಇಲ್ಲಿಗೆ ಬಂದು ಒಂದು ವರ್ಷ ಆಯಿತು, ನನಗೆ ನೆಮ್ಮದಿ ಸಿಕ್ಕಿದೆ.
ಬಾಬುನ್ ಕರಿ ಹಸು ಸಾಗಾಣಿಕೆ ನಗರದಲ್ಲಿ ಹೇಳ್ತೀನಿ, ಇಲ್ಲಿ ಒಂದೊಂದು ಫೀಟ್ಗೆ ಬಂಗಾರ ಚಿನ್ನದಕ್ಕಿಂತ ಜಾಸ್ತಿ ಬೆಲೆ ಇದೆ ಭೂಮಿ. ಅವ್ರು ಕೇಳ್ತಾರೆ, ಸರ್ ನಾನು 15ನೇ ಫ್ಲೋರ್ನಲ್ಲಿದ್ದೀನಿ, 20ನೇ ಫ್ಲೋರ್ನಲ್ಲಿ ನಾನು ಹೆಂಗೆ ಮಾಡಬೇಕು ಅಂತ. ನಾನು ಅದಕ್ಕೆ ಹೇಳ್ತೀನಿ, ಎಲ್ಲಿ ಹಸು ರಕ್ಷಣೆ ಇದೆ ಅಲ್ಲಿ ನೀವು ಸಹಾಯ ಮಾಡಿ, ಎಲ್ಲಿ ಇದು ಅದೇ ಅದನ್ನು ಮಾಡಿ ಸಾಕು ನಿಮ್ಗಾದ್ರೆ. ಎಲ್ಲಿ ಅಪಾರ್ಟ್ಮೆಂಟ್ ಅದೇ ನೀವೆಲ್ಲ ಅಸೋಸಿಯೇಷನ್ ಮಾಡಿ ಒಂದು ಹಸು ಇಟ್ಕೊಂಬಿಡಿ ಅಂತ ಎಲ್ಲರೂ ಒಂದು ಅಭಿಪ್ರಾಯ ಸಹೃದಯ ತಗೊಂಡು ಬೇಕಾದ್ರೆ ಹಸು ಇಟ್ಕೊಳ್ಳಿ, ಅದು ಒಂದು ಒಳ್ಳೇದೇ. ಈ ದೇಸಿ ಹಸುಗಳಿಂದ 1.5 ಲೀಟರ್ ಹಾಲು ಬರುತ್ತೆ, ಇದರಿಂದ ಅವ್ರಿಗೆ ತೊಂದರೆ ಆಗ್ತದೆ. ಆದರೆ ಅವ್ರು ಏನು ಮಾಡ್ತಿದ್ದಾರೆ, ಈ ಮ್ಯಾನ್ಯೂರ್, ಈ ಗೊಬ್ಬರ ಇದೆ ಅಲ್ಲಿ ಬರುತ್ತೆ, ತುಂಬಾ ಉತ್ಕೃಷ್ಟವಾದ ಗೊಬ್ಬರ ಅವ್ರಿಗೆ. ಈಗ ನೀವು ನೋಡಿ, ನಮ್ಮ HF breed ಏನಿದೆ, ಆ ಸಗಣಿ ವಾಸನೆ ಹೇಗಿರುತ್ತೆ ನೋಡಿ, ಇಲ್ಲಿ ನೀವೇ ಟಚ್ ಮಾಡಿ ನೋಡಿ, ಒಂದು ಸ್ವಲ್ಪ ಅದ್ರ ವಾಸನೆ ಬರುತ್ತೆ. ಈ ಸಗಣಿ ವಾಸನೆನೇ ಇರೋದಿಲ್ಲ. ಅಲ್ಲಿ ಏನೇನೋ ಕೆಮಿಕಲ್ಸ್ ಹಾಕ್ತಾರೆ, ಇಂಜೆಕ್ಷನ್ ಕೊಡ್ತಾರೆ, ಅವ್ರಿಗೆ ಹಾಲು ಪ್ರೊಡಕ್ಷನ್ ಜಾಸ್ತಿ ಆಗ್ಬಿಟ್ಟದೆ. ಹೀಗಾಗಿ ಅವರೊಂದು ಕುಟುಂಬ ಸಂರಕ್ಷಣೆ ಆಗ್ತದೆ. ಆದರೆ ಅವರು ಈ ಒಂದು ನಿಜವಾದ ಏನು ನಮ್ಮ ಸನಾತನ ಧರ್ಮದ ಮಿಲಿಯನ್ಸ್ ಆಫ್ ಇಯರ್ಸ್ ಇಂದ ಬಂದಿದೆ ಇಂತಹ ಹಸು, ಈ ತೊಗಲು, ಈ ಥರದ ಹಸು ಅವರಿಗೆ ಸಾಕ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಉತ್ಪನ್ನ ಕಡಿಮೆ ಆಗಿದೆ. ನನಗೆ ನೋವಾಗಿದೆ ನಿಜವಾಗ್ಲು. ಅದಕ್ಕೆ ನಾನೇನು ಅವ್ರಿಗೆ ಹೇಳ್ತೀನಿ, ನೀವು ಆ HF ಹಸುನೂ ಇಟ್ಕೊಳ್ಳಿ, ಅದ್ರ ಜೊತೆ ಇದು ಒಂದಾದ್ರೂ ಇರಲಿ, ಇದನ್ನು ನಾಶ ಮಾಡೋದು ಬೇಡ ಅಂತ. ಇದು ನಾಶ ಆಗಿ ಅಲ್ಲಿ ಇಲ್ಲಿ ಹೋಗಿ ಇದು ಆಗೋದು ಬೇಡ, ಇದನ್ನು ಒಂದು ಇಟ್ಕೊಳ್ಳಿ. ನೋಡಿ ಮಗು ನೋಡಿ, ಈ ಥರದ್ದು ನೀವು ಅದ್ರಲ್ಲಿ ಕಾಣಿಸೋಲ್ಲ. ಅಲ್ಲಿ ನೀವು ಇಂಜೆಕ್ಷನ್ ಕೊಡ್ತೀರಿ, ಹಾರ್ಮೋನ್ ಕೊಡ್ತೀರಿ. ಈ ಹಾಲು ಕೂಡ ನಿನ್ನೆ ನಾನು ಹೇಳ್ತಾ ಇದ್ನಲ್ಲ, ಅವರು ಏನೇ ನಂದಿನಿ ಬೀಳ್ತಾರಲ್ಲ, ಅದು ತೆಗೆದು ಪ್ಲಾಸ್ಟಿಕ್ ಚೀಲ ತೆಗೆದು ಒಂದು ದಿವಸ ಒಂದು 2 ಗಂಟೆ ಒಳಗೆ ಕೆಟ್ಟೋಗುತ್ತೆ. ಅದೇ ನಮ್ಮ ಹಸುದು ಹೇಳೋರಂತೆ, ನಮ್ಮ ಮಿಸಸ್ ಹೇಳ್ತಾರೆ ನೋಡಿ, ಏನಾಗಿದೆ ನಿನ್ನೆ ಹಸು, ನಮ್ಮ ಹಸು ಅಲ್ಲಿ ಎಷ್ಟು ದಿವಸ ಇರುತ್ತೆ ಹೇಳೋರು.
ಒಂದ್ 2-3 ದಿವಸ ಇರುತ್ತೆ ಹಸು ಹಾಲು, ತುಂಬಾ ಚೆನ್ನಾಗಿರುತ್ತೆ, ಏನು ಕೆಡೋದಿಲ್ಲ. ಮೊಮ್ಮಗನ್ಗೆಲ್ಲ ಅದೇ ಕುಡಿಸ್ತಾ ಇರ್ತೀವಿ. ರಾತ್ರಿ ಎಲ್ಲ ಅವ್ನಿಗೆ ಬೇಕಾಗುತ್ತೆ ಹಿಂಗಾಗಿ ಅದೇ ಯೂಸ್ ಮಾಡ್ತೀವಿ. ಹಸು ಹಾಲು ಒಳ್ಳೇದು ಆರೋಗ್ಯಕ್ಕೆ ಅಂತ ಅದೇ ಯೂಸ್ ಮಾಡ್ತಾ ಇರ್ತೀವಿ.
ನಂದಿನಿ
ಹಿಂಗಾಗಿ ನಮ್ಗೆ ತುಂಬಾ ಸಂತೋಷ ಆಗಿದೆ, ಎಲ್ಲ ರೀತಿಯಿಂದ ಸಹಾಯ ಆಗುತ್ತೆ ಹಸು ಸಾಕೋದ್ರಿಂದ.
ಈಗ ನೋಡೋಣ, ಹಳ್ಳಿಯವ್ರಿಗೆ ನಾ ಹೇಳ್ತೀನಿ, ಈ ಹಾಲು ಕುಡಿಸಿ, ಇದರಲ್ಲಿ ಕೆಮಿಕಲ್ಸ್ ಇಲ್ಲ, ಶುದ್ಧವಾದ ಹಾಲು, ನಿಮ್ಮ ಮಕ್ಕಳು ಚೆನ್ನಾಗಿ ಬೆಳಿತಾವ, ಚೆನ್ನಾಗಿರುತ್ತೆ, ಯಾವ ಕಾಯಿಲೆ ಇಲ್ಲ. ನಾನೇ ನಿಮ್ಗೆ ಹೇಳಿದ್ನಿಲ್ಲ, ಅದರಲ್ಲಿ 2 ದಿವಸ ಒಂದ್ ದಿವಸ ಇಡಕ್ಕಾಗೋದಿಲ್ಲ, ಅದು ಕೆಟ್ಟೋಗ್ಬಿಡುತ್ತೆ. ನೀವು ದುಡ್ಡಿಗೆ ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ನೀವು ಜೀವನ ಮಾಡಬೇಕು, ನೀವು ಮುಂದೆ ಬರಬೇಕು. ಈ ಹಸು ಸಾಗೋದ್ರೆ ನಿಮ್ಗೆ ಕಷ್ಟ ಇದೆ, ನಾನು ಒಪ್ಕೋತೀನಿ.
ಎರಡಂತ ಹಸುದಲ್ಲಿ ಇದು ಒಂದು ಜೊತೆಗಿರಲಿ. ಇದು ಕನ್ಸಂಪ್ಷನ್ನು ಕಡಿಮೆ, ಇದಕ್ಕೆ ಕಾಯಿಲೆ ಇಲ್ಲ, ಯಾವ ಇಂಜೆಕ್ಷನ್ ಇಲ್ಲ, ಏನೂ ಇಲ್ಲ, ತನ್ನ ಪಾಡಿಗೆ ತಾ ಇರತ್ತೆ. ಅಷ್ಟೇ ಸಂತೃಪ್ತಿಯನ್ನು ಕೊಡ್ತಕ್ಕಂಥ ಹಸು. ಅದಕ್ಕೆ ಹಳ್ಳಿಯವರಿಗೆ ಒಂದಾದ್ರೂ ಇರಲಿ, ಈ ಸಂತತಿ ಬೆಳೆಸಿ.
ನಮ್ಮಲ್ಲಿ ಹಸುಗಳು ಸಣ್ಣದಾಗಿರುತ್ತೆ, ಅದು ಕೊಡೋದು ಒಂದು ಪಾವು ಹಾಲಾದ್ರೂ ಅದಕ್ಕೆ ಅರ್ಧ ಲೀಟ್ರ್ ನೀರು ಹಾಕ್ಬೋದು. ಮತ್ತು ಆ ಹಸುವಿನಿಂದ ಗೋಮೂತ್ರ ಪೂಜೆಗೆ, ಮತ್ತು ನಮ್ಮ ಮರ ಗಿಡಗಳಿಗೆ, ಮತ್ತು ಗೊಬ್ಬರ,
ಗೊಬ್ಬರಗಳಿಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅದು.
ಸಗಣಿ ಗಿಡಕ್ಕೆಲ್ಲ ಹಾಕ್ಬೋದು. ಗೋಮಯ ಮನೆ ಸಾರಿಸ್ಲಿಕ್ಕೆ, ಕಣ ಸಾರಿಸ್ಲಿಕ್ಕೆ, ಇದೆಲ್ಲ ಗೋಮಯ ಎಲ್ಲ ಹಾಕು ನಮ್ಮಲ್ಲಿ ವಸ್ತು ಅದು.
ಪ್ರತಿಯೊಂದಕ್ಕೂ ಒಂದು ಪವಿತ್ರವಾದ ಒಂದು ವಸ್ತು ಅದು.
ಮತ್ತು ಗೋವಿನಿಂದ ಸುಮಾರು ಬೆರಣಿ, ಮತ್ತು ಇದಕ್ಕೆಲ್ಲ ನಿಮ್ಮ ಬೆರಣಿ ತಟ್ಬಿಟ್ಟು ಹೋಮಕ್ಕೆ ಹವನಕ್ಕೆ ಇದೆಲ್ಲ ಬೇಕೇ ಬೇಕು, ನಮಗಂತೂ ಬೇಕೇ ಬೇಕು.
ಅದಕ್ಕೆ ಈಗ ಸಿಟಿ ಒಳಗಡೆ ಇವಾಗ ಹಸುಗಳು ನೋಡೋದೇ ಅಪರೂಪ ಆಗಿದೆ.
ಗೋಮೂತ್ರ, ಗೋಮಯ ಅಪರೂಪ ಆಗಿದೆ ಅದು.
ಅದಂಥದ್ರಲ್ಲಿ ನಮ್ಮ ಡಾಕ್ಟ್ರು
ಇಂಥ ಹಸುಗಳು ಇಲ್ಲಿ ಸಿಕ್ಕೋದೇ ಇಲ್ಲ ಇಂಥ ಹಸುಗಳು.
ಮುಂಚಿತ್ತು 20-30 ವರ್ಷ ಹಿಂದೆ, 20-30 ವರ್ಷ ಹಿಂದೆ ಎಲ್ಲ ಕಡೆ ಹಸು ಇದ್ದಾವೆ ಸಿಟಿ ಒಳಗಡೆ.
ಯಾಕೆ ಅಂದರೆ ನಮ್ಮಲ್ಲಿ ಎಲ್ಲ ಸಣ್ಣ ಹಸುನೇ ಹಸು ಇದ್ದಾವೆ, ಎಲ್ಲೂ ಇಲ್ಲ ಇವಾಗ.
ಇವಾಗ ಎಲ್ಲೂ ಇಲ್ಲ ಸಿಟಿ ಒಳಗಡೆ, ಎಲ್ಲ ಇದಾಗಿದೆ. ಈಗ ನಮ್ಮ ಡಾಕ್ಟ್ರು ಏನು ಮಾಡಿದ್ದಾರೆ, ಮುಂಚಿದ್ದು ಮನೆ ಇರುವಾಗ್ಲೂ ಈ ಬಿಲ್ಡಿಂಗ್ ಚಿಕ್ಕದಾಗಿರುವಾಗ್ಲೂ ಹಸು ತಂದು ಇಟ್ಕೊಂಡಿದ್ರು.
ಆಯಿತಾ? ಹಾಂ ಹಾಂ ಹೌದು,
ಆಮೇಲೆ ಈ ಬಿಲ್ಡಿಂಗ್ ಕಟ್ಟಾದ್ರ ಮೇಲೆ ಇದು ನೋಡಿ ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ, ಯಾರೂ ಹಸು ಕಟ್ಟಲ್ಲ.
ಹಸು ಇದು ಆಗಿನ
ಅಂಥದ್ರಲ್ಲಿ ನಮ್ಮ ಡಾಕ್ಟ್ರ್ ಏನು ಮಾಡಿದ್ದಾರೆ, ನನಗೆ ಹಸು ಬೇಕು.
ಬೇಕು ಹಸು.
ಬಾಡಿಗೆ ಬರೋರಿಗೂ ಹೇಳಿದ್ದಾರೆ, ನಮ್ಮಲ್ಲಿ ಹಸು ಇದೆ, ನೀವು ಇದರಿಂದ ತೊಂದರೆ ಆಗುತ್ತೆ ಅನ್ನೋಂಗಿದ್ರೆ ನೀವು ಬರೋದು ಬೇಡ, ನನಗೆ ಹಸು ಬೇಕು.
ಹಸು ಬೇಕು, ಹೌದು,
ಅದ್ರ ಮೇಲೆ ಭಾರಿ ಪ್ರೀತಿ ಅವರಿಗೆ, ಹಸು ಕರು ಅಂದರೆ ತುಂಬ ಪ್ರೀತಿ ಅವರು.
ತುಂಬ ಪ್ರೀತಿ. ಹೌದು, ನಮಗೂ ಹಸು ಅಂದರೆ ಭಾರಿ ಪ್ರೀತಿ.
ಅದಕ್ಕೆ ನಮಗೂ ತುಂಬ ಖುಷಿ. ನಾವು ಪಕ್ಕದಲ್ಲೇ ಸಲ 40 ವರ್ಷದಿಂದ ಜೊತೆಯಲ್ಲಿದ್ದೀವಿ.
ಅದು ಇಂಥ ಹಸು ಅಂದರೆ ಇದು ನಿಮ್ಮ ಸೀಮೆ ಹಸುವಿನಕ್ಕಿಂತ ಇದು ಉತ್ತಮವಾಗಿರುವಂಥ ಹಸುಗಳು, ಈ ಸಣ್ಣ ಹಸುಗಳು
40 ವರ್ಷದಿಂದ ನಮ್ಮ ಡಾಕ್ಟ್ರು, ನಾವು ಮತ್ತೆ ಡಾಕ್ಟ್ರು ಎಲ್ಲ ಒಂದು 40 ವರ್ಷದಿಂದ ವಿಶ್ವಾಸ ಬೆಳೆಸ್ಕೊಂಡು ಒಂದೇ ಮನೆಯವ್ರು ಇದ್ದಂಗಿದ್ದೀವಿ.
ಇದ್ದೀವಿ.
ನಾವೇನಾದ್ರು ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಡಾಕ್ಟ್ರ್ ಹೇಳಿದ್ರೆ, ಬಾಬು ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ ಹೇಳ್ತಾರೆ.
ಆಡ್ತಾರೆ. ಹೌದು ಹೌದು, ಆಶೀರ್ವಾದ.
ಅದರಿಂದ ಅವ್ರಿಗೆ ನಮ್ಗೊಂದು ಆಶೀರ್ವಾದ ಮಾಡೋದು ಅವ್ರು ಯಾವಾಗಲೂ.
ಇದು ಗೋಳಿ ಮರ ಅಂತ ಇದೆ, ಅದರದ್ದು ಎಲೆ ಇಷ್ಟಿಷ್ಟು ಅಗಲ ಇರ್ತದೆ. ಅದನ್ನು ತಗೊಂಡು ಬಂದು ಅದ್ರ ಕಾಲಡಿಗೆ ಹಾಕಿ ಅದನ್ನು ಗೊಬ್ಬರ ಆಗ್ತದೆ. ಅದು ರಾತ್ರಿ ಮಲಗುವಾಗಲೂ ಅದಕ್ಕೆ
ಹಾ ನೋಡಿ
ಅದನ್ನ ತಗೊಂಡೋಗಿ ಗದ್ದೆಗೆ
ಬಿಸಿ ಇರುತ್ತೆ.
ನೋಡಿ ಆ ವಿಶೇಷತೆ ನೋಡಿ, ಆ ವಿಶೇಷತೆ ನೋಡಿ, ಮ್ಯಾನ್ಯುವಲ್ ಮಾಡುವ ಮೆಥಡ್ ಅದು.
ಹಾಕ್ತಾರೆ. ಗದ್ದೆಗೆ ಆ ಬೆಳೆ, ಆ ಗೊಬ್ಬರ ಹಾಕಿದ್ರೆ ಬೆಳೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರೆ, ಈಗ ಎಲ್ಲ ಯೂರಿಯಾ, ಆ ಯೂರಿಯಾ, ಈ ಯೂರಿಯಾ ಅಂತ ಹಾಕ್ಬಿಟ್ಟು ಈಗ ಎಲ್ಲ ಹಾಳಾಗೋಯ್ತು.
ಹೌದು,
ಈಗ ಆವಾಗ ಮೆಡಿಸಿನ್ ಹೊಡಿಬೇಕು.
ಹಾಳಾಗೋಗಿ.
ಇವಾಗ ಆವಾಗ ಏನು ಇಲ್ದಾನೆ ಮೆಡಿಸಿನ್ ಹೊಡಿತಾ ಇರಲಿಲ್ಲ, ಹಂಗೆ ಬೆಳೀತಾ ಇತ್ತು ಗೊಬ್ಬರ, ಅದು ಹಟ್ಟಿ ಗೊಬ್ಬರದಲ್ಲಿ.
ಹಾಂ, ಎಂಥ ಗೊಬ್ಬರ ಅಂದರೆ ದಿನ ದಿನ ಒಂದಷ್ಟು ದರ್ಲೆ ಹಾಕಿ ಅದನ್ನು ಹಟ್ಟಿ ಕಾಲಡಿಗೆ, ಅದ್ರ ಕಾಲಡಿಗೆ ಅದು ಮಲಗಲಿಕ್ಕೆ.
ಹಾಂ, ಅಲ್ಲಿಗೆ
ಆಮೇಲೆ ಬೆಳಿಗ್ಗೆ ಎದ್ದು ಅದನ್ನು ತೆಗೆದು ತಗೊಂಡೋಗ್ಬಿಟ್ಟು ಗದ್ದೆಗೆ ಹಾಕ್ತಿದ್ವಿ. ಅದು ಗೊಬ್ಬರ ಸಮೇತವಾಗಿ, ಅದು ಗೋಮೂತ್ರ ಹಾಕ್ತಿತ್ತು, ಸಗಣಿ ಹಾಕ್ತಾ ಇತ್ತು, ಅದೆಲ್ಲ ಸೇರಿಸಿ ತಗೊಂಡೋಗ್ಬಿಟ್ಟು ಗದ್ದೆಗೆ ಹಾಕ್ತಿದ್ವಿ.
ಅದು ಒಳ್ಳೆ ಗೊಬ್ಬರ ಆಗೋದು. ಅದು
ಇಲ್ಲ ಗದ್ದೆ ಪೈರು ಬೆಳೆಸುವಾಗ ಅದಕ್ಕೊಂದು ಗುಂಡಿ ಅಂತ ಮಾಡಿದೀವಿ, ಅದನ್ನು ತಗೊಂಡೋಗಿ ಎಲ್ಲ ಹಾಕಿ ಗೊಬ್ಬರದ ಗುಂಡಿ ಅಂತ ಅಲ್ಲಿ ಹಾಕಿ
ಮಾಡಿಬಿಟ್ಟು ಗೊಬ್ಬರದ ಗುಂಡೆ ಅಂತ ಮಾಡಿ ಅದನ್ನೆಲ್ಲ ಬುಟ್ಟಿಯಲ್ಲಿ ಎತ್ಕೊಂಡೋಗಿ ಹಾಕ್ತಾ ಇದ್ವಿ ಗದ್ದೆಗಳಿಗೆ.
ಅದನ್ನು ಬೇಸಿಗೆಯಲ್ಲಿ ಅದನ್ನು ತಗೊಂಡೋಗ್ಬಿಟ್ಟು ಗದ್ದೆಗೆ ಹಾಕ್ತಿದ್ವಿ. ಇದರಿಂದ ಆವಾಗ ಯೂರಿಯಾ ಇಲ್ಲ,
ಏನು
ಏನೂ ಇರಲಿಲ್ಲ.
ಗೌರ್ಮೆಂಟ್ ಗೊಬ್ಬರ ಇಲ್ಲ,
ಇವು ಯಾವ ಇಲ್ಲ, ನಾವು ಸಣ್ಣವರಿದ್ದ.
ಹಾಂ.
ಏನೂ ಇಲ್ಲ.